ಕೊನೆಯ ಶ್ರಾವಣ ಮಾಸದ ಹಿನ್ನೆಲೆಯಲ್ಲಿ ದೇಗುಲಗಳಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತರ ಭಕ್ತಿ ನಮನ ಸಲ್ಲಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ತಾವರಗೆರೆ ಗ್ರಾಮದಲ್ಲಿರುವ ವರದ ಪ್ರದಾಯಕ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ, ಶ್ರೀ ಶ್ರೀ ರಾಮ ಅವಧೂತರ ಆಶ್ರಮ ಟ್ರಸ್ಟ್ ಸಾರ್ವಜನಿಕರು ಹಾಗೂ ಭಕ್ತಾದಿಗಳಿಂದ ಕೊನೆಯ ಶ್ರಾವಣ ಮಾಸದ ಶನಿವಾರ ದೇವರ 12ನೇ ವಾರ್ಷಿಕೋತ್ಸವ ಹಿನ್ನೆಲೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ನೆರವೇರಿಸಿ, ಶನೇಶ್ವರ ಸ್ವಾಮಿಗೆ ಶ್ರೀ ವೆಂಕಟೇಶ್ವರ ಸ್ವಾಮಿ ಅಲಂಕಾರ, ತಿಲಾರ್ಚನೆ ನೆರವೇರಿಸಿ, ಸಂಜೆ ಹೂವಿನ ಪಲ್ಲಕ್ಕಿಯಲ್ಲಿ ಸ್ವಾಮಿ ಉತ್ಸವ ನೆರವೇರಿಸಿ, ಸಂಜೆ ದೀಪೋತ್ಸವ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಬಂದಂತಹ ಎಲ್ಲ ಭಕ್ತರಿಗೆ ಅನ್ನದಾಸೋಹ ಏರ್ಪಡಿಸಿದ್ದು, ಹೆಚ್ಚಿನ ಸಂಖ್ಯೆಯ ಭಕ್ತರು ಆಗಮಿಸಿ ದೇವರ ಆಶೀರ್ವಾದ ಪಡೆದರು. ಶ್ರಾವಣ ಮಾಸದ ಹಿನ್ನೆಲೆ 4 ವಾರಗಳ ಕಾಲ ಶ್ರೀ ಶನೇಶ್ವರ ಸ್ವಾಮಿಗೆ ಒಂದೊಂದು ವಿಶೇಷ ಅಲಂಕಾರ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮ ನೆರವೇರಿಸಿಕೊಂಡು ಬಂದಿದ್ದು, ನಾಲ್ಕನೇ ಶನಿವಾರವಾದ ಇಂದು ವಿಶೇಷವಾಗಿ ಎಲ್ಲ ಭಕ್ತರ ಸಮ್ಮುಖದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಸಾರ್ವಭೌಮಾಯ ನಮಃ, ಮಹಾದೇವಾಯ ನಮಃ, ತ್ರಿಲೋಕೇಶಾಯ ನಮಃ, ಮಹಾಮಂಗಳರೂಪಾಯ ನಮಃ, ಧೈರ್ಯಾಯ ನಮಃ, ದಿವ್ಯಾಯ ನಮಃ, ದಿವ್ಯಾಕ್ಷರಾಯ ನಮಃ, ಸರ್ವಾನುಗ್ರಹದಾಯ ನಮಃ, ತ್ರಿಲೋಕೇಶಾಯ ನಮಃ, ಮಹಾಮಂಗಳರೂಪಾಯ ನಮಃ, ಸರ್ವನಿತ್ಯಾಯ ನಮಃ, ಪಶ್ಚಾತ್ಮಿಕಾಯ ನಮಃ, ಜ್ಞಾನಾಯ ನಮಃ, ಸುಧಾತ್ಮಕಾಯ ನಮಃ, ಅನಂತಾಯ ನಮಃ, ಪ್ರಭುವೇ ನಮಃ, ಮಹಾದೇವಾಯ ನಮಃ, ನಿತ್ಯಾಯ ನಮಃ, ನಿರ್ಗುಣಾತ್ಮಿಕಾಯ ನಮಃ, ನಿರಾಧಾರಾಯ ನಮಃ, ಸರ್ವಲೋಕೆ ನಾರಾಯಣಂ ನಮೋಸ್ತುತೇ. ಹಿರಣ್ಯಪಾತ್ರಂ ಪೂರ್ಣಂ ದದಾತಿ.